ನಮಸ್ಕಾರ, ನಾನು ವೈದ್ಯ ಸಮರ್ಥ್ ಪಿ ರಾವ್, ಅಮೃತ ಆಯುರ್ವೇದಿಕ್ ಸೆಂಟರ್ ಬಸವನಗುಡಿಯಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಈ ಸಂಚಿಕೆಯಲ್ಲಿ ನಾವು ಒಂದು ಅರೋಚಕ ಅನ್ನೋ ಒಂದು ಕಾಯಿಲೆ, ಇದನ್ನು ಆಯುರ್ವೇದ ಯಾತಕ್ಕೆ ಕಾಯಿಲೆ ಅಂತ ಹೇಳಿದೆ ಅಂದರೆ, ನಾವು ಆಹಾರ ಸೇವನೆ ಮಾಡೋದು ಅತಿ ಅವಶ್ಯಕ. ಆ ಆಹಾರ ಸೇವನೆ ಪ್ರೊಸೀ ಇದರಲ್ಲಿ ಪದ್ಧತಿ ಹಾಗೂ ನಮ್ಮ ಪ್ರೊಸೀಜರಲ್ಲಿ ಈ ಆಹಾರದ ರುಚಿ ತಗೊಳ್ಳೋದು ಅತ್ಯಮೂಲ್ಯವಾಗಿರೋದು ಒಂದು ಭಾಗ. ಆಹಾರದಲ್ಲಿ ರುಚಿನೇ ಇಲ್ಲ ಅಂದರೆ ನಾವು ಆಹಾರ ಏನಕ್ಕೆ ಸೇವನೆ ಮಾಡ್ತೀವಿ? ಕೆಲವು ಸಲ ರುಚಿಯಾಗಿರೋ ಆಹಾರದ ಚಪಲದಿಂದಾನೇ ಕಾಯಿಲೆಗಳಿಗೆ ಮೂಲ. ಆ ಚಪಲ ಹೋದಾಗಲೂ ಕೂಡ ಆ ಕಾಯಿಲೆಗಳಿಗೂ ಇನ್ನೊಂದು ಕಾರಣ ಆಗತ್ತೆ. ಅದಕ್ಕೆ ಅರೋಚಕ ಅನ್ನೋದು ಒಂದು ಕಾಯಿಲೆ ಮಾಡಿಟ್ಟಿದ್ದಾರೆ ಆಯುರ್ವೇದದಲ್ಲಿ. ಇದು ಹಲವಾರು ಬೇರೆ ಬೇರೆ ಟೈಪ್ಸಲ್ಲಿ ಇದೆ. ಒಂದು ವಾತಜ, ಪಿತ್ತಜ, ಕಫಜ, ಸನ್ನಿಪಾತಜ ಅಂತ ಕರಿತೀವಿ. ಹಾಗೂ ಮತ್ತೊಂದು ಈ ಭಯದಿಂದನೂ ಕೂಡ ಅರೋಚಕ ಆಗತ್ತೆ, ಕೋಪದಿಂದ ಕೂಡ ಆಗತ್ತೆ, ಶೋಕದಿಂದ ಕೂಡ ಆಗತ್ತೆ. ಸೊ ಹಾ ಸೊ ಸಾಕಷ್ಟು ಈ ಮಾನಸಿಕ ಒತ್ತಡಗಳಿಂದನೂ ಕೂಡ ಅರೋಚಕಕ್ಕೆ ಒಂದು ಕಾರಣ. ನಮ್ಮ ಕ್ಲಿನಿಕಲ್ ಪ್ರಾಕ್ಟೀಸಲ್ಲಿ ನೀವು ನಾವು ಈ ಅರೋಚಕ ಕಾಯಿಲೆನ ನಾವು ಈ ಈ ಜ್ವರದಲ್ಲಿ, ಕೆಮ್ಮು ಬೇದಿಗಳಲ್ಲಿ, ಹೊಸ ಕಾಯಿಲೆ ಬಂದಾಗ ಹಾಗೂ ದೀರ್ಘ ದೀರ್ಘವಾಗಿ ಇರೋ ಕಾಯಿಲೆಗಳು ಕೂಡ, ಕ್ಯಾನ್ಸರ್ ಅಂತ ಕಾಯಿಲೆಗಳಲ್ಲೂ ಕೂಡ ಕೆಲವು ಸಲ ಔಷಧಿಗಳ ಸೇವನೆ ಮಾಡೋದ್ರಿಂದನೂ ಕೂಡ ಈ ರುಚಿ ಅನ್ನೋದು ಒಂದು ಕೆಡತ್ತೆ. ಕೆಲವರಿಗೆ ಬಾಯಲ್ಲಿ ಕಹಿಯಾಗಿರೋದು ರುಚಿ ಬರ್ತಾ ಇದೆ, ಅಥವಾ ಕೆಲವರಿಗೆ ಹುಳಿಯಾಗಿರೋ ರುಚಿ ಬರ್ತಾ ಇದೆ ಅಂತ ಹೇಳ್ತಾರೆ, ನನಗೇನು ಸೇರ್ತಾ ಇಲ್ಲ ಅಂತ ಹೇಳ್ತಾರೆ. ಸೊ ಈ ಥರದ್ದು ಸಾಕಷ್ಟು. ನಮ್ಮ ಇವಾಗ ಈ ಥರ ಕಾಯಿಲೆಗಳಲ್ಲಿ ನಾವು ಏನೇನು ಮಾಡ್ಕೂಡ್ದು ಅನ್ನೋದು ನಾನು ತಿಳಿಸ್ಕೊಡ್ತೀನಿ ಈ ಸಂಚಿಕೆಯಲ್ಲಿ. ಮೊದಲನೇದಾಗಿ, ಹಶುವನ್ನ ತಾವು ತಡಿಬಾರ್ದು. ನಿಮಗೇನಾರೋ ಹಶುವಾಯಿತು ಅಂದರೆ ನೀವು ಅದಕ್ಕೆ ಆಹಾರವನ್ನು ಕೊಡಬೇಕಾಗತ್ತೆ. ನೀವು ಹಶುವಾಯಿತು ಅಂದಾಗ ನೀವು ಆಹಾರ ಸೇವನೆ ಮಾಡದೇ ಇದ್ರೆ ಏನಾಗತ್ತೆ, ಹಶುವು ಹೊಟ್ಟೋಗತ್ತೆ. ಅದ್ರ ಜೊತೆಗೆ ರುಚಿ ಬರೋದು ಕೂಡ ನಿಧಾನವಾಗಿ ಕಮ್ಮಿ ಆಗ್ತಾ ಹೋಗುತ್ತೆ. ಇದನ್ನ ನೀವು ಎರಡು ರೀತಿಯ ಅಸ್ತ್ರವಾಗಿ ಉಪಯೋಗಿಸ್ಬೋದು. ತುಂಬ ದಪ್ಪ ಇದ್ದೀರಾ, ಆಹಾರದಲ್ಲಿ ಚಪಲೆ ಜಾಸ್ತಿ ಇತ್ತು ಅಂದರೆ ನೀವು ಹಶುವನ್ನ ತಡಿಬೋದು, ಒಂದು ಗ್ಲಾಸ್ ನೀರು ಕುಡ್ದು ಮಾಡಿ. ಅದೇ ನೀವು ಇದನ್ನ ತುಂಬ ತಡೆಯಕ್ಕೆ ಹೋದ್ರಿ ಅಂದರೆ ಅರೋಚಕಕ್ಕೆ ಕನ್ವರ್ಟ್ ಆಗತ್ತೆ, ಆಹಾರದಿಂದ ರುಚಿ ಜಾಸ್ತಿ ಬರಲ್ಲ. ಇನ್ನೊಂದೇನು ಅಂದರೆ ತೇಗ್ಗಳು ಬರೋದು, ಕಣ್ಣೀರು ಕೂಡ ತಡಿಬಾರ್ದು ಅಂತ ಆಯುರ್ವೇದ ಹೇಳುತ್ತೆ. ಅದಕ್ಕೆ ಏನೋ ಒಂದು ಸೈಂಟಿಫಿಕ್ ಕನೆಕ್ಷನ್ ಅನ್ನೋದು ನಾವು ನೋಡ್ಬೇಕಾಗತ್ತೆ. ಬಟ್ ಕಣ್ಣಲ್ಲಿ ನೀರುಗಳನ್ನು ಕೂಡ ತಡಿಬಾರ್ದು, ತಡೆಯೋದ್ರಿಂದ ಈ ಅರೋಚಕಕ್ಕೆ ಒಂದು ದೊಡ್ಡ ಕಾರಣ ಆಗತ್ತೆ ಅಂತ. ಇಮೋಷನ್ಸ್ನ ತಡೆದ್ರೆ ನಮ್ಮ ರುಚಿ ಕೂಡ ಕೆಟ್ಟ ಹೋಗುತ್ತೆ ಅಂತ ಒಂದು ಹೇಳುತ್ತೆ ಆಯುರ್ವೇದ. ಮತ್ತೊಂದು ಏನಂತಂದ್ರೆ, ನೀವು ತುಂಬಾ ಕೋಪಕ್ಕೊಳಗಾಗ್ತೀರಾ, ಕೋಪಕ್ಕೊಳಗಾದಾಗ ಈ ರುಚಿ ಬರದೇ ಇರೋದು ಇನ್ನೂ ಜಾಸ್ತಿ ಆಗತ್ತೆ. ಕೋಪದಲ್ಲಿರುವಾಗ ಊಟ ಮಾಡಿದಾಗ ರುಚಿ ಹತ್ತತ್ತಾ? ಇಲ್ಲ. ತಿನ್ಬೇಕು ಅಂತಾದ್ರೂ ಅನ್ಸತ್ತಾ? ಇಲ್ಲ. ಮನಸ್ಸೆಲ್ಲೋ ಆ ಕೋಪದಲ್ಲಿ ಕೂತ್ಕೊಂಡಿರುತ್ತೆ. ಸೊ ಹಾಗೆ ಭಯದಲ್ಲೂ ಇರುವಾಗ ಇದನ್ನ ಈ ಊಟದಲ್ಲಿ ರುಚಿಗಳು ಸೇರೋದು ಇದೆಲ್ಲ ಆಗಲ್ಲ. ಸೊ ಭಯ ಆದಾಗ, ಕೋಪಕ್ಕೊಳಗಾದಾಗ, ಶಾಕ್ಗೊಳಗಾದಾಗ, ಭಯಂಕರವಾಗಿರೋ ಶಾಕು, ಆ ಟೈಮಲ್ಲಿ ಆಹಾರಗಳು ಜಾಸ್ತಿ ರುಚಿಯಾಗಿ ಸೇವನೆ ಮಾಡೋಕ್ಕಾಗಲ್ಲ. ಸೊ ಇಂಥ ಸಿಚುಯೇಷನ್ಸು ಇರೋವಾಗ ಫಸ್ಟ್ ಇದನ್ನ ಪರಿಹಾರ ಮಾಡಿ ನಂತರ ಊಟಕ್ಕೆ ಕೂತ್ಕೊಳ್ಳಿ. ಅಥವಾ ಊಟ ಮಾಡೋ ಟೈಮಲ್ಲಿ ಇಂಥ ಕಾನ್ವರ್ಸೇಷನ್ಸು, ಭಯ ಪಡೆಯೋದು, ಆಮೇಲೆ ಶೋಕಕ್ಕೊಳಗಾಗೋದು ಅಥವಾ ಕೋಪಕ್ಕೊಳಗಾಗೋದು ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. ಕೆಲವರು ಊಟ ಟೇಬಲ್ ಮೇಲೆ ಡಿಸ್ಕಷನ್ಸ್ ಇರುತ್ತೆ, ಒಬ್ರೊಬ್ರ ಮೇಲೆ ಚಾಡಿಗಳು ಹೇಳ್ಕೊಡೋದು, ಜಗಳಾಟ ಮಾಡೋದು, ಡಿಸ್ಕಷನ್ ಮಾಡೋದು, ಇದು ಮಾಡೋಕ್ಕೆ ಹೋಗ್ಬಾರ್ದು. ಊಟದ ಟೈಮಲ್ಲಿ ಗಂಭೀರವಾಗಿ ಕ್ವೈಟಾಗಿ ಕೂತ್ಕೊಂಡು ಊಟ ಸೇವನೆ ಮಾಡಬೇಕು. ಅತಿಯಾಗಿ ಆಹಾರ ಕೂಡ ಸೇವನೆ ಮಾಡೋದು ನಿಷೇಧ. ಈ ಅರುಚಿಯಲ್ಲಿ ಓವರ್ ಆಗು ಕೂಡ ತಿನ್ನಕ್ಕೆ ಹೋಗ್ಬಾರ್ದು. ಹಾಗೂ ನಿಮಗೆ ಇಷ್ಟವಾಗದೇ ಇರೋ ಆಹಾರ ಕೂಡ ತಾವು ಸೇವನೆ ಮಾಡಬಾರ್ದು. ಈ ಅರೋಚಕ ಕಾಯಿಲೆಯಲ್ಲಿ ಇಷ್ಟವಾಗಿರೋ ಆಹಾರ ನೀವು ಸೇವನೆ ಮಾಡಬೇಕು. ನನಗಿದು ಇಷ್ಟ, ನಾನು ಇದು ತಿಂತೀನಿ. ಇವಾಗ ಒಂದು ಮಗು ಇದೆ, ಈ ಮಗು ಊಟ ತಿಂತಾ ಇಲ್ಲ, ಇದಕ್ಕೆ ಹಲವಾರು ಕಾರಣಗಳಿರುತ್ತೆ. ವೈದ್ಯರ ಹತ್ರ ಪರೀಕ್ಷೆ ಮಾಡಿಸಿ. ಒಂದು ಕಾರಣ ಏನು ಅಂದರೆ, ಬೇಸಿಕ್ ಆಗಿರೋದು ಮಗುಗೆ ತುಂಬ ಟ್ರಾಮಟೈಸೇಷನ್ ಮನೇಲಿ ಎಲ್ಲಾರು ಆಗಿದ್ರೆ ಅಥವಾ ಸ್ಕೂಲಲ್ಲಿ ಬುಲ್ಲಿಂಗು ಅವೆಲ್ಲ ಏನಾರು ಆಗ್ತಾ ಇದ್ರೆ, ತುಂಬ ಭಯದು, ಓವರ್ ಡಿಸಿಪ್ಲಿನ್ ಮಾಡೋದು, ಭಯದಲ್ಲಿರೋದು ಮಗುಗೆ, ಅಥವಾ ಮಗುಗೆ ಎಲ್ಲೋ ಯಾವ್ದ್ರಲ್ಲೂ ಕೋಪ ಇರುತ್ತೆ, ಆ ಕೋಪಕ್ಕೆ ಪ್ರೋತ್ಸಾಹ ಕೊಡೋದು. ಆದಷ್ಟು ಇವೆಲ್ಲ ಮಗು ಕೋಪದಲ್ಲಿ, ಭಯದಲ್ಲಿ ಅಥವಾ ಶೋಕದಲ್ಲಿ ಅದೆಲ್ಲ ಇದ್ರು ಅಂದ್ರೆ ಅದನ್ನು ಕೂಡ ರುಚಿ ಕೆಟ್ಟ ಹೋಗುತ್ತೆ. ಪ್ರತಿ ಸಲಾನೂ ಅದು ಆ ಈ ಮೂರು ರೀತಿಯಲ್ಲಿ ಅದಕ್ಕೆ ಕೋಪಕ್ಕೆ, ಭಯಕ್ಕೆ ಇದು ಒಳಗಾದಾಗ ಆಹಾರ ಕೊಡೋದ್ರಿಂದ ಆಹಾರದಲ್ಲಿ ಅರೋಚಕ ಅಥವಾ ಡಿಸ್ಇಂಟ್ರೆಸ್ಟ್ ತೋರಿಸ್ಬಿಡುತ್ತೆ, ನನಗೆ ಊಟ ಬೇಡ ಅನ್ನತ್ತೆ. ಸೊ ಊಟ ಮಾಡೋ ಟೈಮಲ್ಲಿ ಅದನ್ನು ಕ್ವೈಟಾಗಿ ಕೂಡಿಸಿ ಅದಕ್ಕೆ ಆಹಾರ ಸೇವನೆ ಮಾಡಿಸ್ಬೇಕು. ಇದು ನೆನ್ಪಿಟ್ಕೊಳ್ಳಿ ಮಕ್ಕಳನ್ನ. ಇನ್ನೊಂದೇನು ಅಂದರೆ ವಾತಾವರಣ ಕೂಡ ಚೆನ್ನಾಗಿರ್ಬೇಕು. ವಾಸನೆ, ಕಣ್ಣಿಗೆ ಕಾಣೋದು ನೀಟಾಗಿರ್ಬೇಕು, ಕ್ಲೀನಾಗಿರ್ಬೇಕು. ಶಬ್ದಗಳು ಕೂಡ ಶಬ್ದ ಜಾಸ್ತಿ ಇರಬಾರ್ದು, ಸ್ಮೆಲ್ಲು ಕೂಡ ಚೆನ್ನಾಗಿರಬೇಕು, ರುಚಿಯಾಗಿರಬೇಕು. ಸೊ ಇವೆಲ್ಲ ರೀಸನ್ಸು ಇದ್ದರೆ ಚೆನ್ನಾಗಿ ಆಹಾರ ಸೇವನೆ ಮಾಡೋದು. ಇದು ಇಲ್ಲದೆ ಇದ್ದರೆ ಸರಿಗಿರಲ್ಲ. ವಾಸನೆ ಸರಿಗಿಲ್ಲದೆ ಇದ್ದರೆ ಊಟ ಮಾಡೋಕ್ಕೆ ಹೋಗಬೇಡಿ, ಅದು ರುಚಿ ಕೆಡ್ಸತ್ತೆ. ಹಾಗೂ ನೋಡ್ ಕ ನೋಡೋಕ್ಕೂ ಚೆನ್ನಾಗಿಲ್ಲದೆ ಇದ್ದರೆ ಅದು ರುಚಿ ಹತ್ತಲ್ಲ, ತಿನ್ನೋಕ್ಕಾಗಲ್ಲ. ಸೊ ಈ ರೀತಿ ಇದನ್ನೆಲ್ಲ ನೀವು ಅವಾಯ್ಡ್ ಮಾಡಬೇಕು. ನೀವು ಅರೋಚಕ ಅನ್ನೋ ಸಿಚುಯೇಷನ್ ನಿಮಗೆ ಆಹಾರದಲ್ಲಿ ಇನ್ ಡಿಸ್ಇಂಟ್ರೆಸ್ಟ್ ತುಂಬ ಇತ್ತು ಅಂದರೆ ಇವೆಲ್ಲ ಮಾಡಿಕೊಡ್ದು. ಮುಂದಿನ ಸಂಚಿಕೆಯಲ್ಲಿ ನಾನು ಏನೇನು ಮಾಡಬೇಕು ನಿಮ್ಮ ಆಹಾರದ ರುಚಿ ಚೆನ್ನಾಗಿ ಬರೋದಕ್ಕೆ ಅಂತ ನಾನು ತಿಳಿಸ್ಕೊಡ್ತೀನಿ. ಅಲ್ಲಿ.